ಹೊನ್ನಾವರ ತಾಲೂಕಿನ ಚಿಕ್ಕನಕೋಡ್ನ ಶ್ರೀ ಗೋವಿಂದಮೂರ್ತಿ ದೇವರ ವರ್ಧಂತಿ ಉತ್ಸವದ ಅಂಗವಾಗಿ ಪ್ರದರ್ಶನಗೊಂಡ ಶ್ರೀನಿವಾಸ ಕಲ್ಯಾಣ ಎಂಬ ಸುಂದರ ಪೌರಾಣಿಕ ನಾಟಕವು ಕಲಾಭಿಮಾನಿಗಳನ್ನ ರಂಜಿಸಿತು. ಹೊನ್ನಾವರ ತಾಲೂಕಿನ ಚಿಕ್ಕನಕೋಡ್ನ ಶ್ರೀ ಗೋವಿಂದಮೂರ್ತಿ ದೇವರ ವರ್ಧಂತಿ ಉತ್ಸವ ಅಂಗವಾಗಿ ಸ್ಥಳೀಯ ಮಿತ್ರವೃಂದ ನಾಟಕ ಮಂಡಳಿ ಕಲಾವಿದರಿಂದ ಶ್ರೀನಿವಾಸ ಕಲ್ಯಾಣ ಎಂಬ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯಿತು. ಗರಿಷ್ಠ ಖರ್ಚು ಹಾಗೂ ಕಲಾವಿದರ ಕೊರತೆಯಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪೌರಾಣಿಕ ನಾಟಕ ಪ್ರದರ್ಶನ ತೀರಾ ಅಪರೂಪವಾಗಿರುವ ಈಗಿನ ದಿನದಲ್ಲಿ ಚಿಕ್ಕನಕೋಡಿನಲ್ಲಿ ವಿಶೇಷ ದಾನಿಗಳು ಹಾಗೂ ದೇವಾಲಯದ ಸಹಕಾರದಿಂದ ಪೌರಾಣಿಕ ನಾಟಕ ಪ್ರದರ್ಶನ ಮಾಡಿರುವುದು ಕಲಾಭಿಮಾನಿಗಳ ಪ್ರಶಂಸೆಗೆ ಸಾಕ್ಷಿಯಾಯಿತು. ಕಡಿಮೆ ಅವಧಿಯಲ್ಲಿ ನಾಟಕ ಪೂರ್ವಾಭ್ಯಾಸ ಮಾಡಿ ಕೊಟ್ಟ ಪಾತ್ರಕ್ಕೆ ಜೀವ ತುಂಬುವಲ್ಲಿ ಕಲಾವಿದರೆಲ್ಲ ಯಶಸ್ವಿಯಾದರು. ಈ ನಾಟಕದಲ್ಲಿ ಬರುವ ಪ್ರಮುಖ ಪಾತ್ರಗಳಾದ ಶ್ರೀನಿವಾಸನಾಗಿ ದಯಾನಂದ ಭಟ್, ಭೃಗುಮುನಿಯಾಗಿ ನಾರಾಯಣ್ ಭಟ್, ಪದ್ಮಾವತಿಯಾಗಿ ಕಾಂಚನಾ ಭಟ್, ಲಕ್ಷ್ಮಿಯಾಗಿ ಯುಕ್ತಾ ಭಟ್, ನಾರದನಾಗಿ ರಮೇಶ್ ಶಾನ್ಬಾಗ್, ಬಹುಳದೇವಿಯಾಗಿ ರೇಣುಕಾ ಭಟ್ ಅಭಿನಯಿಸಿದ್ದರು. ಪೌರಾಣಿಕ ನಾಟಕಕ್ಕೆ ಹಿನ್ನೆಲೆ ಸಂಗೀತವು ಪ್ರಧಾನವಾಗಿದ್ದು, ಗಾಯನದಲ್ಲಿ ನಾರಾಯಣ್ ಭಟ್ ಮತ್ತು ಶ್ರಾವ್ಯ ಆಚಾರ್ಯ ಸುಮಧುರವಾಗಿ ಹಾಡಿದರು. ಕ್ಯಾಸಿಯೋದಲ್ಲಿ ವಿಜಯ ಮಹಾಲೆ ಕುಮಟಾ, ತಬಲಾದಲ್ಲಿ ಆನಂದ್ ಭಟ್ ಮತ್ತು ಸಂತೋಷ್ ಆಚಾರ್ಯ ಸಹಕರಿಸಿದರು. ತಿರುಪತಿಯಿಂದ ತಂದ ಲಡ್ಡು ಪ್ರಸಾದವನ್ನ ನಾಟಕ ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಶ್ರೀನಿವಾಸ ಕಲ್ಯಾಣವಾದ ಬಳಿಕ ವಿತರಿಸಲಾಯಿತು.
ವಿಶ್ವೇಶ್ವರ ವಿಶ್ವೇಶ್ವರ ಎಂದು ಮೊರೆಯಿಡುತ್ತಿದ್ದರು.
Canara plus news, Honnavar.